ನಮಸ್ಕಾರ. ಇವತ್ತು ನಾವು ಒಂದು ಹೊಸ ವಿಚಾರವನ್ನು ತಿಳ್ಕೊಳ್ಳೋಣ. ನಾನು ತಿಳ್ಕೊಂಡಿದ್ದೆ, ಅದನ್ನು ತಮ್ಮೆಲ್ಲರೆದುರಿಗೆ ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನಾವು ಎಷ್ಟೊಂದು ಸೌಭಾಗ್ಯಶಾಲಿಗಳು ಅಂತ ನಾನು ಹೇಳಬೇಕು ಅಂತಂದರೆ, 144 ವರ್ಷಗಳ ನಂತರ ಬರುವ ಒಂದು ಕುಂಭಮೇಳ ಈಗ ನಮ್ಮ ಈ ಜೀವನದ ಉಪಸ್ಥಿತಿಯಲ್ಲಿ ನಡೀತಾ ಇದೆ. ಇದೊಂದು ಅತ್ಯಂತ ಖುಷಿ ಪಡುವಂಥ ಒಂದು ವಿಚಾರ. ಅದೇ ಥರ ಇಂದಿಗೆ ಶ್ರೀರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನಿಗೆ ಬಾಲರಾಮನಿಗಾಗಿ ಕಟ್ಟಿದ ಮಂದಿರ ಒಂದು ವರ್ಷ ಕಳೀತು. ಅತ್ಯಂತ ಖುಷಿಯಿಂದ ಇದನ್ನು ಹೆಮ್ಮೆಯಿಂದ ನಾವು ಹೇಳ್ಕೋಬೋದು. ಆ ಅಯೋಧ್ಯೆಯ ರಾಮನ ಒಂದು ಮಂದಿರವನ್ನು ನಾನು ಕೂಡ ನೋಡಿ ಬಂದೆ. ನನ್ನ ಜೀವನವೂ ಕೂಡ ಒಂದು ಪಾವನ ಆಗಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಒಂದು ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೊತೆಯಲ್ಲಿರುವವರು ಕಷ್ಟಕ್ಕೆ ಜೊತೆಯಾಗಿರುವರೇ ಅಂತ ಒಂದು ವಿಚಾರ ಚಿಂತನ ಮಂಥನವನ್ನು ಮಾಡೋಣ. ನಮ್ಮ ಜೊತೆ ಇರೋರು ಹೇಗಿರ್ತಾರೆ? ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ಅಯ್ಯೋ, ನನ್ನ ಪ್ರಾಣ ಸ್ನೇಹಿತ ಅವನು ಯಾವಾಗಲೂ ನನ್ನ ಜೊತೆ ಇರ್ತಾನೆ, ಕಷ್ಟ ಸುಖಕ್ಕೆಲ್ಲ ನಮ್ಮ ಜೊತೆ ಆಗ್ತಾನೆ ಅಂತ ನಾವು ಹೇಳ್ತಿರ್ತೀವಿ. ಆನಂತರ ನನ್ನ ಮಡದಿ ನನ್ನ ಜೊತೆ ಇರ್ತಾಳೆ ಅಂತ ಹೇಳ್ತಿರ್ತೀವಿ, ನಮ್ಮ ಅಣ್ಣ ನನ್ನ ಜೊತೆ ಇರ್ತಾನೆ ಅಂತ ಹೇಳ್ತಿರ್ತೀವಿ, ನನ್ನ ಬಂಧುಗಳು ನಮ್ಮ ಜೊತೆ ಇರ್ತಾರೆ ಅಂತ ಹೇಳ್ತೀವಿ. ಆದರೆ ಬಂತು ಕ್ವಶನ್ ಮಾರ್ಕು, ಆದರೆ ನಮ್ಮ ಕಷ್ಟ ಕಾಲದಲ್ಲಿ ಅವರು ಜೊತೆಯಲ್ಲಿ ಇರುವರಾ? ಇದ್ದಾಗ ಎಲ್ಲರೂ ಇರ್ತಾರೆ. ನಮಗೆ ಏನಾದರೂ ಒಂದು ತೊಂದರೆ ಬಂದಾಗ ಯಾರು ನಮ್ಮ ಜೊತೆ ಇರ್ತಾರೆ ಅನ್ನೋದನ್ನೇ ಮುಖ್ಯ. ಅದಕ್ಕಾಗಿ ರಾಮಾಯಣ ಮತ್ತು ಮಹಾಭಾರತ ಕಾಲದಿಂದ ನೋಡ್ತಾ ಬಂದರೆ ಸೀತಾಮಾತೆನ ನೋಡ್ಕೊಳ್ಳೋಕ್ಕೆ ರಾಮನೇ ಇದ್ದರೂ ಅಪಹರಣ ಆದಾಗ ಯಾರೂ ಇರಲಿಲ್ಲ. ನೋಡ್ರಿ, ಸಕಲ ಜಗತ್ತನ್ನೇ ಬಲ್ಲುವಂಥ ಶ್ರೀರಾಮಚಂದ್ರ ಅತ್ಯಂತ ಶೂರನಾಗಿದ್ದರೂ ಸಹಿತ ಸೀತಾಮಾತೆನ ರಾವಣ ಅಪಹರಣ ಮಾಡುವಾಗ ಸೀತೆಯ ಜೊತೆ ಯಾರೂ ಇರಲಿಲ್ಲ. ಅದೇ ಥರ ದ್ರೌಪದಿಯ ವಸ್ತ್ರಾಪಹರಣ ಹರಣ ನಡೆದಾಗ 5 ಜನ ಪಂಚಪಾಂಡವರಿದ್ದರು. ಆ 5 ಜನರು ಏನೂ ಮಾಡಲಿಕ್ಕಾಗಲಿಲ್ಲ, ಎದುರಿಗೆ ಇದ್ರೂ ಸಹಿತ. ಅದೇ ಥರ ಅಭಿಮನ್ಯು ಚಕ್ರವ್ಯೂಹದಲ್ಲಿ ಸಿಲುಕಿದ್ದಾಗ ಅವ್ರ ಮಾವನೇ ಕೃಷ್ಣನೇ ಅವ್ರ ಮಾವ ಇದ್ದ. ಅದೇ ಥರ ಶೂರಾದಿಶೂರ ಪಾಂಡವರಿದ್ದರು. ಆದರೂ ಅವನನ್ನು ಆ ಚಕ್ರವ್ಯೂಹದಿಂದ ಜೀವಂತವಾಗಿ ಮರಳಿ ತರೋಕೆ ಆಗಲಿಲ್ಲ. ಅದೇ ಥರ ರಾವಣನ ಕಣ್ಣು ಮುಂದೆನೇ ಅವನ ಸ್ವರ್ಣದ ಅರಮನೆ ಬೆಂಕಿ ಹತ್ತಿ ಬೆಂಕಿಯಲ್ಲಿ ದಹಿಸಿ ಸುಟ್ಟು ಹೋಯಿತು. ಅದನ್ನು ಆ ತನ್ನ ಅರಮನೆಯನ್ನೇ ತನಗೆ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಮಹಾರಾವಣನಿಗೆ.
ಇಷ್ಟೆಲ್ಲ ಇದ್ರೂ ಅವನ ಜೊತೆ ಇವರೆಲ್ಲರ ಜೊತೆ ಸಾವಿರಾರು ಸೈನಿಕರು ಇರ್ತಾರೆ, ಶೂರರು ಇರ್ತಾರೆ, ಧೀರರು ಇರ್ತಾರೆ. ಆದರೆ ಅವ್ರು ಯಾರಿಂದನೂ ಏನು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಇವರೆಲ್ಲ ಜೊತೆಯಲ್ಲಿದ್ದರೂ ಸಹಿತ ಯಾರೂ ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಅದು ವಿಧಿಯ ಕರ್ಮ. ಸತ್ಯ ಇಷ್ಟೇ. ಕಷ್ಟ ಅಂತ ಬಂದಾಗ ಆ ಕಷ್ಟನ ನಾವೇ ಎದುರಿಸ್ಬೇಕು. ಆ ಕಷ್ಟನೋ ನಷ್ಟನೋ ಅಂತ ನಾವೇ ಎದುರಿಸಿದಾಗ ಮಾತ್ರ ನಮಗೆ ಜಯ ಸಿಗ್ತದೆ ಮತ್ತು ನೆಮ್ಮದಿ ಸಿಗ್ತದೆ. ಅದನ್ನು ಬಿಟ್ಟು ನಾವು ಬೇರೆ ಯಾರ ಮೇಲಾದರೂ ಡಿಪೆಂಡ್ ಆದರೆ ಅಲ್ಲಿ ನಮಗೆ ಜಯ ಖಂಡಿತ ಸಿಗೋದಿಲ್ಲ. ಕಷ್ಟ ಅಂತ ಬಂದಾಗ ನಮ್ಮ ಜೊತೆಯಲ್ಲಿ ದಿನದ ಎಲ್ಲ ಸಮಯವನ್ನು ನಮ್ಮ ಜೊತೆಯಲ್ಲಿ ಕಳೀತಕ್ಕಂಥ ವ್ಯಕ್ತಿ ಇಲ್ಲ, ಅವ್ನಿಗೇನೋ ತೊಂದರೆ ಬಂದಂದ್ರೆ ಅದನ್ನು ನನಗೆ ಯಾಕಪ್ಪ ಮಾರಾಯ ಬೇಡ, ನಾನು ದೂರ ಹೋಗಿಬಿಡ್ತೇನೆ ಅಂತ ದೂರ ಹೋಗ್ತಾರೆ. ಬಂಧು ಮಿತ್ರರು ಸಹಿತ ಕಷ್ಟದಲ್ಲಿದ್ದಾಗ ಅವನ ಹತ್ತಿರ ಹೋದರೆ ಎಲ್ಲಿ ನನಗೆ ಅವನು ಏನಾದರೂ ಕೇಳಿಬಿಡ್ತಾನೋ ಅಂತ ಅವರು ಸಹಿತ ದೂರ ಹೋಗ್ತಾರೆ. ಒಡ ಹುಟ್ಟಿದವರು ಸಹಿತ ಆ ಥರನೇ. ನನ್ನ ಕಷ್ಟದಲ್ಲಿ ಯಾರೂ ಭಾಗಿಯಾಗುವಂಥ ಒಂದು ಸಂದರ್ಭ ಬಹಳ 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 ಕ್ವಚಿತ ಇರ್ತದೆ. ಅದನ್ನೆಲ್ಲ ಸ್ವತಃ ನಾವೇ ಎದುರಿಸಿದಾಗ ಮಾತ್ರ ನಮಗೆ ಜಯ ಸಿಗ್ತದೆ. ಅದಕ್ಕೆ ಹೇಳ್ತಾರೆ, ಜೊತೆಯಲ್ಲಿರೋರು ಕಷ್ಟಕ್ಕೆ ಜೊತೆಯಾಗಿ ಯಾವಾಗಲೂ ಇರಲ್ಲಂತ. ನೋಡಿ, ಇದು ಹಿಂದಿನ ಕಾಲದಿಂದ ಬಂದದ್ದು. ಯಾರಿಗೆ ಏನಾದರೂ ಕೊರತೆಯಾದಾಗ ಆ ವ್ಯಕ್ತಿಯ ಸಮೀಪಕ್ಕೆ ಇನ್ನೊಬ್ರು ಯಾರೂ ಬರಲ್ಲ. ಯಾಕಂತಂದರೆ ನನಗೆ ಕೇಳಿಗಿಳಿಯನು, ನನಗೆ ಕಮ್ಮಿ ಬಿದ್ದರೆ ನನಗೆ ಯಾರು ಕೊಡೋರು, ಅಥವಾ ಅವನಿಗೆ ಕೊಟ್ಟಾಗ ನನಗೆ ಆ ಪರಿಸ್ಥಿತಿ ಬಂತಂದರೆ ಏನು ಮಾಡೋದು ಅಂತ ಅವನು ಸ್ವಂತಕ್ಕೆ ತಿಳ್ಕೊಂಡು ನಮ್ಮಿಂದ ದೂರ ಆಗ್ತಾನೆ. ಇದು ಎಲ್ಲಿಯವರೆಗೂ ಇರ್ತದೋ ಅಲ್ಲಿವರೆಗೂ ಕಷ್ಟ ತಪ್ಪಿದ್ದಲ್ಲ. ಇವತ್ತು ನನಗೆ, ನಾಳೆ ಇನ್ನೊಬ್ಬರಿಗೆ, ಮತ್ತೊಬ್ಬರಿಗೆ. ಆದರೆ ಕಷ್ಟದಲ್ಲಿದ್ದವನಿಗೆ ಜೊತೆಯಾಗಿ ಯಾರು ಇರ್ತಾರಲ್ಲ ಅವರೇ ಶ್ರೇಷ್ಠರು. ಅದಕ್ಕೆ ಎಲ್ಲ ಒಂದು ಈ ಒಂದು ಇದನ್ನು ನಾನು ಪುಸ್ತಕದಲ್ಲಿ ಓದಿದೆ, ಜೊತೆಯಲ್ಲಿರೋರು ಕಷ್ಟಕ್ಕೆ ಜೊತೆಯಾಗಿರುವರೇ ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು. ಅದನ್ನು ನಾನು ಕೂಡ ನಿಮ್ಮ ಮುಂದೆ ಆ ಕ್ವಶನ್ ಮಾರ್ಕನ್ನು ಇಡ್ತಾ ಇದ್ದೀನಿ. ಕಷ್ಟದಲ್ಲಿರೋರ ಜೊತೆ ನಾವೇ ಇರ್ತೀವ ಅಂತ ಒಂದು ಸಾರಿ ನಮ್ಮ ಮನಸ್ಸಿಂದ ವಿಚಾರ ಮಾಡ್ಕೊಂಡು ಕೇಳ್ಕೊಳ್ಳೋಣ ಬಂಧುಗಳೇ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ನಾನು ಹೇಳ್ತೀನಿ, ಕಷ್ಟದಲ್ಲಿರೋರ ಜೊತೆ ನಾವು ಜೊತೆಯಾಗಿ ಇರೋಣ, ಅವರಿಗೆ ನಮ್ಮ ಕೈಲಾದ ಒಂದು ಸಹಾಯವನ್ನು ಮಾಡೋಣ. ಆಗ ನಾವು ಈ ಭೂಮಿ ಮೇಲೆ ಹುಟ್ಟಿ ಬಂದದ್ದಕ್ಕೂ ಒಂದು ಸಾರ್ಥಕತೆ ಸಿಗ್ತದೆ, ನಮ್ಮ ಜೀವನಕ್ಕೂ ಒಂದು ಅರ್ಥ ಸಿಗ್ತದೆ. ತೊಂದರೆಯಲ್ಲಿದ್ದಾಗ ಈಗ ನೋಡಿ, ಹಸಿದು ಬಂದವನಿಗೆ ನೀವು ಒಂದು ತುತ್ತು ಅನ್ನ, ಅವನ ಅರೆ ಹೊಟ್ಟೆಗಾದರೂ ಒಂದು ಅನ್ನವನ್ನು ಕೊಟ್ಟರೆ ಅದು ಸಾರ್ಥಕ್ಯ ಜೀವನ ಆಗ್ತದೆ.
ಈಗ ಒಂದು ಮಗುಗೆ ಎಕ್ಸಾಮ್ ಫೀಸ್ ಕಟ್ಟೋಕ್ಕೆ ದುಡ್ಡು ಕಡಿಮೆ ಬಿದ್ದಿರ್ತದೆ. ಆ ದುಡ್ಡನ್ನು ನಾವು ಹೊಂದಿಸಿಕೊಟ್ರೆ ಆ ಮಗು ಅಲ್ಲಿ ಎಕ್ಸಾಮ್ ಬರೆದು ಮುಂದೆ ಆ ಮಗು ಭವಿಷ್ಯದಲ್ಲಿ ಏನಾಗ್ತಿರ್ತಾನೋ ಏನೋ, ಅವನು ತನ್ನ ಯಶಸ್ಸನ್ನು ಸಾಧಿಸಿದ ಮೇಲೆ ನನಗಿಂಥ ಸಂದರ್ಭ ಬಂದಿತ್ತು, ಅವಾಗ ಇಂಥವ್ರು ನನಗೆ ಸಹಾಯ ಮಾಡಿದರು ಅಂಥೇಳಿ ನೆನೆಸ್ತಾನೆ. ಅದು ಮಾನವೀಯತೆ. ಒಂದು ಹಸು ಮನೆ ಮುಂದೆ ಬಂದಲ್ಲಿ ಅದಕ್ಕೆ ಒಂದು ಮುಷ್ಟಿ ಅಕ್ಕಿ ಅಥವಾ ಅದು ತಿನ್ನುವಂಥ ಒಂದು ವಸ್ತು ಪದಾರ್ಥವನ್ನು ನಾವು ಪ್ರೀತಿಯಿಂದ ಕೊಟ್ಟರೆ ಆ ಹಸು ನಮ್ಮ ಮನೆ ಮುಂದೆ ಒಂದು ಕರುಣೆಯಿಂದ ಅದು ಗೋಣು ಹಾಕಿದರೆ ಸಹಿತ ನಾವು ಉದ್ಧಾರ ಆದಂಗೆ. ಹಸುವಿನ ಮೂತ್ರ ಬಿತ್ತಂತಂದರೆ ಆ ಮೂತ್ರದಿಂದ ಹಲವಾರು ಅನುಕೂಲತೆಗಳಿವೆ. ನಮ್ಮ ಮನೆಯಲ್ಲಿ ಆ ಗಾಳಿ ಬೀಸ್ತಂತಂದರೆ ನಮ್ಮಲ್ಲಿರ್ತಕ್ಕಂಥ ಈ ಮೈನಸ್ ಅಂತ ಹೇಳ್ತೀವಲ್ಲ ನಾವು, ಆ ಥರದ ಒಂದು ತೊಂದರೆಗಳೆಲ್ಲ ಹೊರಗೆ ಹೋಗ್ತವೆ. ಹೀಗೆ ನಮ್ಮಲ್ಲಿ ಇನ್ನೊಬ್ಬರಿಗೆ ಜೊತೆಯಾಗಿರ್ಬೋದು ಅಥವಾ ಇನ್ನೊಬ್ಬರಿಗೆ ಅನುಕೂಲ ಕಲ್ಪಿಸುವಂಥ ಒಂದು ನಾವು ಒಂದು ಪರಿಪಾಠವನ್ನು ಬೆಳೆಸೋಣ. ಅದನ್ನು ಎಲ್ರಿಗೂ ಕೂಡ ನಮ್ಮ ಮಕ್ಕಳಿಗಾಗಲಿ ನಮ್ಮ ಹಿರಿಯರಿಗಾಗಲಿ ಅದನ್ನು ನಾವು ಹೇಳ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಕ್ವಶನ್ ಮಾರ್ಕ್ ಕೇಳ್ತಾ ಇದ್ದೀನಿ, ಜೊತೆಯಲ್ಲಿರೋರು ಕಷ್ಟಕ್ಕೆ ಜೊತೆಯಾಗಿರ್ತಾರ ಅಂತ ನಾವೇ ವಿಚಾರಿಸ್ಕೊಳ್ಳೋಣ ಬಂಧುಗಳೇ. ಹಾಗೆ ಇರೋಕೆನೂ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.